MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಉಗ್ರರ ದಾಳಿ ಮಾಡಿದ ಹೇಗೆ ಅನ್ನೋದನ್ನ ಪ್ರತ್ಯಕ್ಷದರ್ಶಿಗಳಿಂದ ಕೇಳಿದ್ವಿ ನಿಜ. ಆದ್ರೆ ಜಿಪ್ಲೈನ್ ಸವಾರಿ ವೇಳೆ ಮಾಡಿದಂತಹ ಸೆಲ್ಫಿ ವಿಡಿಯೋ ಅಲ್ಲಿನ ಕ್ರೌರ್ಯವನ್ನ ತೆರೆದಿಟ್ಟು ಅಲ್ಲಾಹು ಅಕ್ಬರ್ ಅನ್ನೋ ಘೋಷಣೆ ಹತ್ತಾರು ಅನುಮಾನಕ್ಕೆ ಕಾರಣವಾಗಿತ್ತು. ಆದ್ರೆ ಅದೇ ಅನುಮಾನವನ್ನ ಎನ್ಐಎ ಕ್ಲಿಯರ್ ಮಾಡಿದೆ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಇದೇ ವಿಡಿಯೋ ಪಹಲ್ಗಾಮ್ ಘೋರಕ್ಕೆ ಸಾಕ್ಷಿಯಾಗಿದೆ. ಉಗ್ರರ ಅಟ್ಟಹಾಸವನ್ನ ಲೈವ್ ಆಗಿ ತೋರಿಸ್ತಿದೆ ಈ ವಿಡಿಯೋ. ಜಿಪ್ ಲೈನ್ ಏರಿದ್ದ ಪ್ರವಾಸಿಗ ಮಾಡಿದ್ದ ಇದೇ ಸೆಲ್ಫಿ ವಿಡಿಯೋ ಇಟ್ಕೊಂಡೆ ಎನ್ಐಎ ತನಿಖೆಗಿಳಿದಿದ್ದು ಈ ಜಿಪ್ ಲೈನ್ ಆಪರೇಟರ್ ಮೇಲೆಯೇ ಡೌಟ್ ಶುರುವಾಗಿದೆ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಕಾಶ್ಮೀರ ಕಣಿವೆ ಕ್ರೌರ್ಯಕ್ಕೆ ಜಿಪ್ ಲೈನ್ ವಿಡಿಯೋ ಸಾಕ್ಷಿ. ಪ್ರವಾಸಿಗನ ಸೆಲ್ಫಿ ವಿಡಿಯೋ, ಉಗ್ರರ ಲೈವ್ ಅಟ್ಯಾಕ್. ಸ್ವರ್ಗದ ಬಾಗಿಲಿನಂತಿರೋ Baisaran ವ್ಯಾಲಿಯ ದ್ವಾರದಲ್ಲೇ ಜಿಪ್ಲೈನ್ ಏರಿದ್ದ ಗುಜರಾತ್ ಪ್ರವಾಸಿಗ ರಿಷಿ ಭಟ್ ಸರ್ರಂತ ಸಾಕ್ತಿದ್ದ. ಖುಷಿಯಿಂದಲೇ ಸೆಲ್ಫಿ ವಿಡಿಯೋ ಮಾಡಿಕೊಂಡು ರಿಷಿ ಗಾಳಿಯಲ್ಲಿ ತೇಲ್ತಾ ಸಾಕ್ತಿದ್ರೆ ಕೆಳಗೆ ಮಾತ್ರ ರಕ್ತದೋಕುಳಿ ಆಗ್ತಿತ್ತು. ಢಮ್ ಢಮ್ ಅನ್ನೋ ಗುಂಡಿನ ಸದ್ದಿನ ನಡುವೆ ಪ್ರವಾಸಿಗರು ನೆಲಕ್ಕುರುಳಿ ಬೀಳ್ತಿದ್ರು. ಆ ದೃಶ್ಯ ಕೂಡ ಇದೇ ಸೆಲ್ಫಿ ವಿಡಿಯೋದಲ್ಲೇ ಸೆರೆಯಾಗಿದೆ. ಜಿಪ್ಲೈನ್ ಆಪರೇಟರ್ನಿಂದ ಅಲ್ಲಾಹು ಅಕ್ಬರ್ ಘೋಷಣೆ. ಅನುಮಾನ, ತನಿಖೆ ಸಹಜ ಮಾತು ಎಂದ ಎನ್ಐಎ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ವಿಷಯ ಏನು ಅಂದ್ರೆ, ಇದೇ ಜಿಪ್ಲೈನ್ ಆಪರೇಟ್ ಮಾಡ್ತಿದ್ದ ಮುಜಾಮಿಲ್ ರಿಷಿಯನ್ನ ಹತ್ತಿಸೋ ಮುನ್ನ, ಅಲ್ಲಿ ದಾಳಿಗೂ ಮುನ್ನ ಅಲ್ಲಾಹು ಅಕ್ಬರ್ ಅಂದಿದ್ದ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಇದೇ ಕೂಗು ಹತ್ತಾರು ಅನುಮಾನಕ್ಕೆ ಕಾರಣವಾಗಿತ್ತು. ಹೀಗಾಗಿ ಈ ವಿಡಿಯೋ ಇಟ್ಕೊಂಡೇ ಎನ್ಐಎ ಟೀಮ್ ಮುಜಾಮಿಲ್ನನ್ನ ವಿಚಾರಣೆ ಮಾಡಿದೆ. ಜಿಪ್ಲೈನ್ ಆಪರೇಟರ್ ವಿಚಾರಣೆ ಮಾಡಿರೋ ಎನ್ಐಎಗೆ ಈ ರೀತಿ ಕೂಗೋದು ಸಹಜ ಅನ್ನೋ ಮಾಹಿತಿ ಸಿಕ್ಕಿದೆ. ಹಿಂದೂಗಳು ಜೈ ಶ್ರೀರಾಮ್ ಘೋಷಣೆ ಕೂಗಿದಂತೆ ಮುಸ್ಲಿಮರು ಅಲ್ಲಾಹು ಅಕ್ಬರ್ ಘೋಷಣೆ ಕೂಗೋದು ಸಹಜ ಅಂತ ಎನ್ಐಎ ಮೂಲಗಳು ಹೇಳಿವೆ. ಮುಜಾಮಿಲ್ ಜೊತೆಗೆ ಅಲ್ಲಿ ವ್ಯಾಪಾರ ಮಾಡ್ತಿದ್ದವರು ಸೇರಿದಂತೆ 25 ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನ ದಾಖಲಿಸಿದೆ. ಇದರ ಜೊತೆಗೆ ಉಗ್ರರಿಗೆ ಪಾಕ್ ಲಿಂಕ್ ಇದೆ ಅನ್ನೋದಕ್ಕೂ ಸಾಕ್ಷ್ಯ ಸಂಗ್ರಹಿಸ್ತಿದೆ. ಈಗಾಗಲೇ ಸಾಕಷ್ಟು ಪಾಕ್ ಲಿಂಕ್ಗಳನ್ನ ಕೆದಕಿ ಹೊರತೆಗಿತಾ ಇದೆ.
ಪಹಲ್ಗಾಮ್ ದಾಳಿಯಲ್ಲಿ ಹಾಶಿಂ ಮೂಸಾನೇ ಮಾಸ್ಟರ್ ಮೈಂಡ್ ಅನ್ನೋದು ಗೊತ್ತಾಗಿದೆ. ಈತನಿಗೆ ಪಾಕಿಸ್ತಾನದ ಐಎಸ್ಐ ಲಿಂಕ್ ಇದೆ. ಅದು ಹೇಗೆ ಅಂದ್ರೆ, ಮೂಸಾ ಪಾಕ್ ಸೇನೆಯ ಎಸ್ಎಸ್ಜಿ ಪಡೆಯ ಮಾಜಿ ಕಮಾಂಡೋ. ಸೇನೆ ತೊರೆದು ಲಷ್ಕರ್ ಉಗ್ರ ಸಂಘಟನೆ ಸೇರಿದ್ದ. ಇದಾದ ಬಳಿಕವೂ ಐಎಸ್ಐ ಜೊತೆ ನೇರ ಸಂಪರ್ಕ ಹೊಂದಿದ್ದಾನೆ ಅನ್ನೋದನ್ನ ಎನ್ಐಎ ಪತ್ತೆ ಮಾಡಿದೆ. ಇದು ಸ್ಥಳೀಯರ ವಿಚಾರಣೆ ನಡೆಸಿದಾಗ ಬಯಲಾಗಿದೆ. ಹಾಗೆ ಉಗ್ರರಿಗೆ ಪಾಕಿಸ್ತಾನದ ಐಎಸ್ಐ ಆರ್ಥಿಕ ನೆರವು ನೀಡಿರೋ ಶಂಕೆನೂ ಇದೆ. ಇನ್ನು ದಾಳಿಗೂ ಮುನ್ನ, ದಾಳಿಯ ವೇಳೆ ಮತ್ತು ದಾಳಿಯ ನಂತರ ಸ್ಯಾಟಲೈಟ್ ಫೋನ್ ಮೂಲಕ ಕರಾಚಿಗೆ ಕರೆ ಮಾಡಿರೋದು ಗೊತ್ತಾಗಿದೆ. ಈ ಮಧ್ಯೆ ಪಾಕಿಸ್ತಾನದ ಐಎಸ್ಐ ಏಜೆಂಟ್ಗಳು ಎನ್ನಲಾದ ಕೆಲ ವ್ಯಕ್ತಿಗಳು ಗಡಿ ಭಾಗದ ಟೋಲ್ಗಳಿಗೆ ಕರೆ ಮಾಡಿ ಸೇನಾ ವಾಹನಗಳ ಬಗ್ಗೆ ಮಾಹಿತಿ ಕೇಳಿರೋ ಆಡಿಯೋ ವೈರಲ್ ಆಗಿದೆ. ಹೀಗಾಗಿ ಪ್ರತಿ ಹಂತದಲ್ಲೂ ಪಾಕಿಸ್ತಾನ ಕುತಂತ್ರ ಮಾಡ್ತಿರೋದು ಬಯಲಾಗಿದೆ.
से तो ट्रेन पे आपने देखा भी है ना कि आउट हुए हैं सभी, वो फैमिलीज रह गई पीछे बैठ।
नहीं, बठिंडा स्टेशन से तो कोई ट्रेन नहीं जाती है।
नहीं, मिलिट्री ट्रेन तो आउट हुआ है ना, मिलिट्री ट्रेन पे जाएंगे ना, वो सिविल ट्रेन में थोड़ी जाएंगे। फौजी जो आगे अपने गए ना, अभी आपको पता ही है, ये इनके साथ ये अपने जो आतंकवादी हैं इनके साथ अपना चल रहा है ना, मुठभेड़ चल रहा है अभी पाकिस्तानियों के साथ।
वो तो भैया वो जाने, मुझे क्या पता।
ನಾಲ್ವರು ಭಯೋತ್ಪಾದಕರ ಎಂಟ್ರಿ, ಮೂವರಿಂದ ಫೈರಿಂಗ್. ಇನ್ನು ಪಹಲ್ಗಾಮ್ನ ಈ ಸ್ಥಳಕ್ಕೆ ಒಟ್ಟು ನಾಲ್ವರು ಉಗ್ರರು ಎಂಟ್ರಿ ಕೊಟ್ಟಿರೋದು ಗೊತ್ತಾಗಿದೆ. ಪ್ರವಾಸಿಗರು ಸೇರಿದ್ದ Baisaran ಕಣಿವೆಗೆ ಮೂವರು ಉಗ್ರರು ನುಗ್ಗಿದ್ರು. ಕಣಿವೆ ಪ್ರವೇಶ ದ್ವಾರದ ಮೂಲಕ ಇಬ್ಬರ ಎಂಟ್ರಿ ಆಗಿದ್ರೆ ನಿರ್ಗಮನ ದ್ವಾರದಲ್ಲಿ ಮತ್ತೊಬ್ಬ ಉಗ್ರ ನಿಂತಿದ್ದ. ಪ್ರವಾಸಿಗರು ತಪ್ಪಿಸಿಕೊಳ್ಳದಂತೆ ಉಗ್ರರು ಪಕ್ಕಾ ಪ್ಲಾನ್ ಮಾಡಿದ್ರು. ವಿಷಯ ಏನು ಅಂದ್ರೆ, ಮತ್ತೊಬ್ಬ ಅಂದ್ರೆ ನಾಲ್ಕನೇ ಉಗ್ರ ಪ್ರವಾಸಿಗರಿರೋ ಸ್ಥಳಕ್ಕೆ ಬಂದಿರಲಿಲ್ಲ. ಕಾಡಿನಲ್ಲಿ ಅವಿತು ಕೂತಿದ್ದ ನಾಲ್ಕನೇ ಉಗ್ರ ಮೂವರಿಗೂ ಸಹಾಯ ಮಾಡ್ತಿದ್ದ. ಹೀಗೆ ಮೂವರಿಂದಲೇ ಫೈರಿಂಗ್ ಆಗಿರೋದನ್ನ ಎನ್ಐಎ ಪತ್ತೆ ಹಚ್ಚಿದೆ. ಏಪ್ರಿಲ್ 18ರಂದೇ ಕಂಡಿತು ಉಗ್ರರ ಹೆಜ್ಜೆ ಗುರುತು. ಕೇರಳ ಮೂಲದ ಶ್ರೀಜಿತ್ ರಮೇಶ್ ಪುಣೆಯಲ್ಲಿ ವಾಸವಾಗಿದ್ದು, ಇವರು ಕೂಡ ಏಪ್ರಿಲ್ 18ರಂದು ಪಹಲ್ಗಾಮ್ಗೆ ಹೋಗಿದ್ರು. ಬೇತಾಬ್ ವ್ಯಾಲಿಯಲ್ಲಿ ಮಗಳಿಗಾಗಿ ಶ್ರೀಜಿತ್ ರೀಲ್ಸ್ ಮಾಡಿದ್ರು. ವಿಷಯ ಏನು ಅಂದ್ರೆ, ಪ್ರವಾಸ ಮುಗಿಸ್ಕೊಂಡು ವಾಪಸ್ಸಾಗಿರೋ ಶ್ರೀಜಿತ್ ಏಪ್ರಿಲ್ 22ರ ದಾಳಿ ಬಳಿಕ ಶಂಕಿತರ ಫೋಟೋ ನೋಡಿ ಶಾಕ್ ಆಗಿದ್ರಂತೆ. ಈ ವ್ಯಕ್ತಿಯನ್ನ ಎಲ್ಲೋ ನೋಡಿದ್ದೀನಿ ಅನ್ನೋ ಅನುಮಾನ ಕಾಡಿದೆ. ಹೀಗಾಗಿ ತಮ್ಮ ಮಗಳ ರೀಲ್ಸ್ ಓಪನ್ ಮಾಡಿ ನೋಡ್ತಿದ್ದಂತೆ ಶಂಕಿತನೊಬ್ಬ ಓಡಾಡಿರೋದು ಕಂಡಿದೆ. ಬೈಸರನ್ಗಿಂತ 7.5 ಕಿಲೋಮೀಟರ್ ದೂರದಲ್ಲಿ ಏಪ್ರಿಲ್ 18ರಂದೇ ಶಂಕಿತರು ಓಡಾಡಿರೋದು ಗೊತ್ತಾಗಿದ್ದು, ಈ ಬಗ್ಗೆ ಕೂಡ ಎನ್ಐಎ ತನಿಖೆ ಮಾಡ್ತಿದೆ. Bureau report, TV9.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.